ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರೀತಿಯ ಕಠೋರತೆ. ಹರ್ಷಿತಾ ಶ್ರೀಮಂತ ಕುಟುಂಬ ಅಲ್ಲದಿದ್ದರೂ ಮಧ್ಯಮ ಕುಟುಂಬದಿಂದ ಬೆಳೆದು ಜೀವನ ನಡೆಸುತ್ತಿದ್ದಳು. ಹರ್ಷಿತಾಳ ತಂದೆಯು ಬಟ್ಟೆ ಅಂಗಡಿ ನಡೆಸಿಕೊಂಡು ತಮಗೆ ಆಗುವ ರೀತಿಯಲ್ಲಿ ಮಗಳನ್ನು ಪ್ರೀತಿಯಿಂದ ಬೆಳೆಸುತ್ತಿದ್ದರು. ತುಂಬ ಮುದ್ದು ಮಾಡುತ್ತಿದ್ದರು ಕೂಡ. ಒಂದು ದಿನವೂ ಹರ್ಷಿತಾ ತನ್ನ ಅಪ್ಪನ ಕಷ್ಟವನ್ನು ಅರಿತಿರಲಿಲ್ಲ. ಬೇಕಾದದ್ದನ್ನೆಲ್ಲ ತಂದೆಯೊಂದಿಗೆ ಹಠ ಮಾಡಿ ಪಡೆದುಕೊಳ್ಳುತ್ತಿದ್ದಳು. ಎಂ ಎ ಫೈನಲ್ ಇಯರ್ನಲ್ಲಿ ಓದುತ್ತಿದ್ದ ಹರ್ಷಿತಾಳಿಗೆ ಅಚಾನಕ್ ಆಗಿ ಧ್ರುವ ಪರಿಚಯವಾಗಿದ್ದ. ಧ್ರುವ ಗಾರ್ಮೆಂಟ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದ. ಈಗಾಗಲೇ ಅನಾಥನಾಗಿದ್ದ ಧ್ರುವ ತನ್ನ ಮನೆಯಲ್ಲಿ ತನ್ನ ಪಾಡಿಗೆ ಸಿಗುವ ಸಂಬಳದಲ್ಲಿ ಜೀವನ ನಡೆಸುತ್ತಿದ್ದ. ಹರ್ಷಿತಾಳಿಗೆ ಧ್ರುವನ ಗೆಳೆತನವು ಮುಂದುವರಿಯುತ್ತಾ ಪ್ರೀತಿಗೆ ಬದಲಾಗಿತ್ತು. ಪ್ರೀತಿ ಕುರುಡು ಎನ್ನುವ ಹಾಗೆ ಪ್ರೀತಿಗೆ ಕಣ್ಣಿಲ್ಲ ಎಂಬಂತೆ ಅವನನ್ನು ತುಂಬ ಹಚ್ಚಿಕೊಂಡಿದ್ದಳು. ಕೊನೆಗೆ ಹರ್ಷಿತಾಳ ಮನೆಯಲ್ಲಿ ಪ್ರೀತಿಯ ವಿಷಯ ತಿಳಿದು ತಂದೆ ಸರಿಯಾಗಿ ಬೈಯುವರು. ಅವರು ಎಷ್ಟೇ ಬುದ್ಧಿವಾದ ಹೇಳಿದರೂ ಅವರ ಮಾತನ್ನು ಕೇಳದೆ ಮನೆ ಬಿಟ್ಟು ಹೋಗುವಳು. ನೋಡಮ್ಮ ಹರ್ಷಿತಾ, ಈ ಪ್ರೀತಿ ಎನ್ನೋದು ಕುರುಡು. ಮೊದಲು ಸಿಹಿಯಾಗಿರುತ್ತೆ, ಆಮೇಲೆ ಕಹಿಯಾಗೋಕೆ ಶುರುವಾಗುತ್ತೆ. ಇದೆಲ್ಲ ನಮಗೆ ಸರಿ ಬರೋಲ್ಲ ಕಣಮ್ಮ. ನೀನು ನಿನ್ನ ಓದು ಮುಂದುವರೆಸು, ನಿನಗೆ ಬೇಕಾದ ಎಲ್ಲ ಅವಶ್ಯಕತೆಗಳನ್ನು ನಾನು ಪೂರೈಸುತ್ತೇನೆ ಎಂದು ತಂದೆ ಎಷ್ಟೇ ಬೇಡಿಕೊಂಡರೂ ತಂದೆಯ ಒಂದು ಮಾತನ್ನು ಕಿವಿಗೆ ತೆಗೆದುಕೊಳ್ಳದೆ ಹರ್ಷಿತಾ ಮನೆ ಬಿಟ್ಟು ಧ್ರುವನೊಂದಿಗೆ ಹೋಗುವಳು. ಕಣ್ಣೀರಿಡುತ್ತಾ ತಂದೆಯು ನಿಂತಲ್ಲಿಯೇ ಕಲ್ಲಿನಂತಾಗುವರು. ಮಾರನೇ ದಿನ ಹರ್ಷಿತಾ ತನ್ನ ಗೆಳತಿ ಕಾವ್ಯಾಳನ್ನು ಕರೆದುಕೊಂಡು ರಿಜಿಸ್ಟ್ರೇಷನ್ ಆಫೀಸಿಗೆ ಬರುವಳು. ಧ್ರುವ ಕೂಡ ತನ್ನ ಸ್ನೇಹಿತನನ್ನು ಕರೆದುಕೊಂಡು ಬಂದು ಇಬ್ಬರು ಪರಸ್ಪರ ಒಪ್ಪಿ ವಿವಾಹವಾಗುವರು. ಕಾವ್ಯ ನವದಂಪಿಗಳ ದಂಪತಿಗಳನ್ನು ಹಾರೈಸುತ್ತಾ, ಪ್ರೀತಿಸಿ ಮದುವೆಯಾಗುತ್ತಿದ್ದೀರಾ, ಏನೇ ಕಷ್ಟ ಬಂದರೂ ಎದುರಿಸುತ್ತಾ ಮುಂದೆ ಸಾಗಿ ಎಂದು ಹಾರೈಸುವಳು. ಧ್ರುವ ತಾನಿದ್ದ ಮನೆ ಸಣ್ಣದಾಗಿದ್ದರಿಂದ ಹರ್ಷಿತಾಳಿಗೆ ಕಷ್ಟವಾಗಬಹುದು ಎಂದು ಸ್ವಲ್ಪ ಎಲ್ಲ ಸೌಲಭ್ಯವಿರುವ ಮನೆಯನ್ನು ಬಾಡಿಗೆಗೆ ಪಡೆದಿದ್ದ. ಕೆಲಸಕ್ಕೆ ಒಂದು ವಾರ ರಜೆ ಮಾಡಿ ಅಲ್ಲಿ ಇಲ್ಲಿ ಎಂದು ಸುತ್ತಾಡಿ ಸಂತೋಷದಿಂದ ತೇಲಾಡಿದ್ದರು ನವದಂಪತಿಗಳು. ಹೀಗೆ ದಿನ ಕಳೆದಿತ್ತು. ವಿವಾಹವಾಗಿ ಅದಾಗಲೇ ಎರಡು ತಿಂಗಳು ಕಳೆಯುತ್ತಾ ಬಂದಿತ್ತು. ಧ್ರುವನ ಮನೆಯ ಓನರ್ ಅವನನ್ನು ಕರೆದು ಸ್ವಲ್ಪ ಖಾರವಾಗಿಯೇ ಮಾತನಾಡುವನು. ಕಳೆದ ತಿಂಗಳ ಬಾಡಿಗೆ ಇನ್ನೂ ನೀಡಿಲ್ಲ, ಆದ್ದರಿಂದ ಎರಡು ತಿಂಗಳ ಬಾಡಿಗೆಯನ್ನು ಸೇರಿಸಿಕೊಡಬೇಕೆಂದು ತಿಳಿಸುವನು. ಸರಿ ಎಂದು ಒಪ್ಪಿಕೊಂಡು ಪೆಚ್ಚು ಮೊರೆ ಹಾಕುತ್ತಾ ಧ್ರುವ ಮನೆಯ ಒಳಗೆ ಬರುವನು. ಎಂದಿನಂತೆ ಇಂದು ಕೂಡ ಧ್ರುವ ಹೋಟೆಲ್ನಿಂದ ಪಾರ್ಸಲ್ ತಂದಿದ್ದನು. ಹರ್ಷಿತಾ ಅದನ್ನು ತಟ್ಟೆಗೆ ಬಡಿಸಿ ಇಬ್ಬರು ಊಟ ಮಾಡುವಾಗ ಧ್ರುವ ತುಂಬ ಬೇಸರದಿಂದಿರುವಂತೆ ಕಾಣಿಸಿದಾಗ ಕಾರಣವೇನೆಂದು ಕೇಳುವಳು. ಹರ್ಷಿತಾ ತನ್ನ ದುಡಿಮೆಯಲ್ಲಿ ಸಿಗೋದು ಹದಿನೈದು ಸಾವಿರ. ಇಂದಿನ ಬೆಲೆ ಏರಿಕೆಯ ಸಮಯದಲ್ಲಿ ಇದು ನಮಗೆ ಸಾಕಾಗುವುದಿಲ್ಲ. ಮನೆಯ ಬಾಡಿಗೆ ಅಲ್ಲದೆ ನಮ್ಮ ಖರ್ಚು ಹೆಚ್ಚಾಗಿದೆ. ಮೊದಲು ನಾನು ಒಂಟಿಯಾಗಿದ್ದೆ, ಆದರೆ ಈಗ ನೀನು ಜೊತೆಯಲ್ಲಿರುವಾಗ ಈ ಸಂಬಳವೇ ಸಾಲುತ್ತಿಲ್ಲ. ಆದ್ದರಿಂದ ನೀನು ಕೂಡ ಕೆಲಸಕ್ಕೆ ಹೋಗಲು ಶುರು ಮಾಡು ಎನ್ನುವಾಗ, ಏನು ಧ್ರುವ, ನಾನು ಕೆಲಸಕ್ಕೆ ಹೋಗಬೇಕಾ, ಎಲ್ಲಿ ಎಂದು ಕೇಳುವಾಗ, ಈಗಾಗಲೇ ನಾನು ಕೆಲಸ ಮಾಡುವ ಗಾರ್ಮೆಂಟಿನಲ್ಲಿ ಮಾತನಾಡಿದ್ದೇನೆ. ಮೊದಲು ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ ಎನ್ನುವಾಗ, ಏನು, ನಾನು ಇಷ್ಟೆಲ್ಲ ಓದಿದ್ದು ಇಂತಹ ಸಣ್ಣ ಕೆಲಸಕ್ಕೆ ಹೋಗಲಿಕ್ಕಾ? ನನ್ನಿಂದ ಸಾಧ್ಯವಿಲ್ಲ ಧ್ರುವ ಎಂದು ಹೇಳುವಾಗ ಧ್ರುವನಿಗೆ ಕೋಪ ಬಂದು, ಇದೆಲ್ಲ ಅಷ್ಟು ಸಣ್ಣದಾದ ಕೆಲಸವಲ್ಲ, ಪ್ರೀತಿಯಿಂದ ಕೆಲಸ ಮಾಡಿದರೆ ಯಾವುದು ನಮ್ಮನ್ನು ಕೈ ಬಿಡೋದಿಲ್ಲ, ಆದ್ದರಿಂದ ನೀನು ನಾಳೆಯಿಂದ ಕೆಲಸಕ್ಕೆ ಹೋಗಲೇಬೇಕು ಎನ್ನುವಾಗ, ಓಹೋ, ನಿನ್ನ ಮಾತು ಕೇಳಿದರೆ ಎಲ್ಲ ಖರ್ಚು ನೀನೇ ನೋಡಿಕೊಂಡಂತೆ ಇದೆಯಲ್ಲ, ಈಗಾಗಲೇ ನನ್ನಲ್ಲಿದ್ದ ಚಿನ್ನವನ್ನೆಲ್ಲ ಮಾರಿದ್ದೀಯ ಎನ್ನುವಾಗ, ನಿನ್ನ ಚಿನ್ನ ಮಾರಿದ್ದು ನನಗೆ ತಿಂದು ತೇಗಲಿಕ್ಕಲ್ಲ, ಅದರಿಂದ ನಿನಗೂ ಸಹಾಯ ಪಡೆದಿದ್ದೀಯ. ಈಗಾಗಲೇ ನಿನ್ನ ಓದು ನಷ್ಟವಾಗಬಾರದೆಂದು ಸ್ವಲ್ಪ ಹಣವನ್ನೆಲ್ಲ ಕೂಡಿಟ್ಟು ಓದಿಸುತ್ತಿದ್ದೇನೆ. ಆದರೂ ಫ್ರೀ ಟೈಮ್ನಲ್ಲಿ ನಿನಗೆ ಕೆಲಸಕ್ಕೆ ಹೋಗಬಹುದಲ್ಲ ಎಂದು ಕೋಪದಿಂದ ಕಿರುಚಾಡುವನು. ಮಾರನೇ ದಿನ ಧ್ರುವ ತನ್ನ ಎಂದಿನ ಕೆಲಸ ಅಲ್ಲದೆ ಪಾರ್ಟ್ ಟೈಮ್ ಕೆಲಸಕ್ಕೂ ಹೋಗಲು ಶುರು ಮಾಡಿದ್ದ. ಮನೆಗೆ ತಲುಪುವಾಗ ರಾತ್ರಿಯಾಗುತ್ತಿತ್ತು. ರಾತ್ರಿ ಹರ್ಷಿತಾಳೊಂದಿಗೆ ಊಟ ಬಡಿಸು ಎನ್ನುವಾಗ, ನಾನೇನು ಅಡುಗೆ ಮಾಡಿಲ್ಲ ಧ್ರುವ ಎನ್ನುವಳು. ಈ ಮನೆಯಲ್ಲಿ ಒಬ್ಬಳೇ ಇರುತ್ತೀಯ, ಹೋಗಲಿ ಬೆಳಗ್ಗೆ ನಿನಗೆ ಕ್ಲಾಸ್ ಇರುತ್ತೆ, ಅದು ಮುಗಿದ ನಂತರವಾದರೂ ನಿನಗೆ ಅಡುಗೆ ಮಾಡಬಹುದಲ್ಲವೇ? ನಿನಗೂ ಹೋಟೆಲಿನ ಪಾರ್ಸಲ್ ತಂದು ನನಗೂ ಸಾಕಾಗಿ ಹೋಗಿದೆ. ಮೂರು ಹೊತ್ತು ಹೋಟೆಲಿನ ಊಟದ ಖರ್ಚು ಎಷ್ಟಾಗುತ್ತೆ ಅಂತ ನಿನಗೆ ತಿಳಿದಿದೆಯಾ? ಹಗಲು ರಾತ್ರಿ ಕಷ್ಟಪಡುತ್ತಿದ್ದೇನೆ ನಿನಗೋಸ್ಕರ. ಸಂಜೆ ಅಟ್ಲೀಸ್ಟ್ ಅನ್ನ ಸಾಂಬಾರು ಮಾಡಲು ನಿನ್ನಿಂದ ಸಾಧ್ಯವಿಲ್ಲವಾ ಎಂದು ಗದರಿಸಿದಾಗ, ಇದೇನು ಧ್ರುವ ಹೊಸದಾಗಿ ಕೇಳುತ್ತಿದ್ದೀಯಾ? ಪ್ರೀತಿ ಮಾಡುವಾಗ ನಾನು ಮೊದಲೇ ತಿಳಿಸಿದ್ದೆನಲ್ಲ ನನಗೆ ಅಡುಗೆಯೆಲ್ಲ ಮಾಡಲು ತಿಳಿಯುವುದಿಲ್ಲ ಅಂತ.
ಆಗ ಇಲ್ಲದ ಕೋಪ ಈಗ ಯಾಕೆ ಎನ್ನುವಾಗ, ಎಷ್ಟು ದಿನ ಅಂತ ಹೀಗೆ ಸಹಿಸಿಕೊಂಡು ಹೋಗಬೇಕು, ಈ ಮೊಬೈಲ್ ನೋಡುವ ಸಮಯದಲ್ಲಿ ನಿನಗೆ ಅಡುಗೆ ಮಾಡಬಹುದಲ್ಲ ಎನ್ನುತ್ತಾ ಕೋಪದಿಂದ ನೀರು ಕುಡಿದು ನಿದ್ದೆಗೆ ಹೋಗುವನು. ಹೀಗೆ ಸಣ್ಣ ಪುಟ್ಟ ವಿಷಯಗಳು ಇಬ್ಬರಿಗೂ ಜಗಳ ನಡೆಯುತ್ತಿತ್ತು. ಅವರಿಬ್ಬರ ಮಧ್ಯೆ ಈಗ ಪ್ರೀತಿ ನೆಲೆಸಿರಲಿಲ್ಲ. ಮಾರನೇ ದಿನ ಧ್ರುವ ಕೆಲಸಕ್ಕೆ ಎಂದು ಹೊರಟಾಗ ಹರ್ಷಿತಾ ಅವರೊಂದಿಗೆ ಗೌರಿ ಹಬ್ಬಕ್ಕೆ ನನಗೆ ಹೊಸ ಡ್ರೆಸ್ ಕೊಂಡುಕೊಳ್ಳಬೇಕು, ಆದ್ದರಿಂದ ನಾಲ್ಕು ಸಾವಿರ ಬೇಕು ಎಂದಾಗ, ನಾನೇನು ಹಣದ ಮಿಷಿನ್ ಇಟ್ಟುಕೊಂಡಿಲ್ಲ, ಹಬ್ಬಕ್ಕೆ ಸಿಂಪಲ್ ಆಗಿ ಒಂದು ಸೀರೆ ಕೊಂಡುಕೋ ಸಾಕು ಎನ್ನುವಾಗ, ನಿನ್ನೊಂದಿಗೆ ಬಂದು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅಪ್ಪನೊಂದಿಗೆ ಎರಡು ಸಾವಿರದ ಡ್ರೆಸ್ ಬೇಕೆಂದಾಗ ಹಣದ ಮುಖವನ್ನೂ ನೋಡುತ್ತಿರಲಿಲ್ಲ. ಒಮ್ಮೆಲೆ ಐದಾರು ಡ್ರೆಸ್ಗಳನ್ನು ತಂದುಕೊಡುತ್ತಿದ್ದರು. ಎಷ್ಟು ಚೆನ್ನಾಗಿತ್ತು ನನ್ನ ಜೀವನ. ಆದರೆ ನೀನು ಇಂದಿನವರೆಗೆ ನನಗೆ ಒಂದು ಒಳ್ಳೆಯ ಸೀರೆ ಕೊಡಿಸಿದ್ದೀಯಾ? ಹೋಗಲಿ, ಹಬ್ಬಕ್ಕೆ ಅಂತ ಹಣ ಕೇಳಿದರೆ ಇಲ್ಲ ಎನ್ನುತ್ತೀಯ. ನನಗೂ ನಿನ್ನೊಂದಿಗೆ ಅಡ್ಜಸ್ಟ್ಮೆಂಟ್ ಜೀವನ ಮಾಡಿ ಸಾಕಾಗಿ ಹೋಗಿದೆ ಎನ್ನುವಾಗ, ಓಹೋ, ತಂದೆಯೊಂದಿಗೆ ಅಷ್ಟು ಪ್ರೀತಿ ಇರುವವಳಾಗಿದ್ದರೆ ಮತ್ತ್ಯಾಕೆ ನನ್ನ ಪ್ರೀತಿ ಬೇಕಿತ್ತು? ನಾನೇನು ನಿನ್ನನ್ನು ಕಾಡಿ ಬೇಡಿ ಪ್ರೀತಿ ಮಾಡಿದ್ದೆನಾ? ಇಲ್ಲವಲ್ಲ, ನೀನೇ ಹಠ ಮಾಡಿ ನನ್ನೊಂದಿಗೆ ಬಂದಿದ್ದು. ಆಗಲೇ ನಾನು ತಿಳಿಸಿದ್ದೆ, ನಾನು ಸಣ್ಣ ಗಾರ್ಮೆಂಟಿನಲ್ಲಿ ಕೆಲಸ ಮಾಡುತ್ತಿರೋದು, ನನ್ನ ಜೀವನಕ್ಕೆ ಬಂದರೆ ಅಡ್ಜಸ್ಟ್ ಮಾಡಿಕೊಳ್ಳಬೇಕು ಎಂದರೂ ನೀನು ಅದಕ್ಕೆಲ್ಲ ಒಪ್ಪಿಕೊಂಡು ತಾನೇ ಬಂದಿದ್ದು. ಈಗ ದಿನವೂ ನನ್ನನ್ನು ದೂರುತ್ತಾ ಕುಳಿತರೆ ನಾನು ಸುಮ್ಮನಿರಬೇಕಾ ಎಂದು ಕೋಪಗೊಳ್ಳುವನು. ಇಬ್ಬರ ತರ್ಕ ಹೆಚ್ಚಾಗುತ್ತಲೇ ಧ್ರುವ ಕೋಪದಿಂದ ಅವಳ ಕೆನ್ನೆಗೆ ಒಂದು ಬಾರಿಸುವನು. ಅಷ್ಟಕ್ಕೆ ಕೋಪದಿಂದ ಕಣ್ಣೀರಿಡುತ್ತಾ ಹರ್ಷಿತಾ ಮನೆ ಬಿಟ್ಟು ಹೊರಡುವಳು. ಧ್ರುವ ಅವಳನ್ನು ತಡೆಯಲು ಹೋಗೋದಿಲ್ಲ. ಹರ್ಷಿತಾ ಸೀದಾ ತನ್ನ ತಂದೆಯ ಮನೆಗೆ ಹೋಗಿ ಬಾಗಿಲು ತಟ್ಟುವಾಗ ತಂದೆ ಬಾಗಿಲು ತೆರೆದು ಅವಳನ್ನು ನೋಡಿ ಆಶ್ಚರ್ಯಗೊಳ್ಳುವರು. ಅಪ್ಪ, ನನ್ನನ್ನು ಕ್ಷಮಿಸಿ ಎಂದು ಕಣ್ಣೀರಿಡುವಾಗ, ನನ್ನ ಮಗಳು ಸತ್ತು ಹೋಗಿ ಈಗಾಗಲೇ ಆರು ತಿಂಗಳಾಗುತ್ತಾ ಬಂತು ಎನ್ನುವಾಗ ಹರ್ಷಿತಾ ಗಾಬರಿಗೊಳ್ಳುವಳು. ಯಾಕಪ್ಪ ಇಂತಹ ಮಾತನಾಡುತ್ತೀರಾ? ತಂದೆಯು ಕೋಪದಿಂದ, ನೀನು ಯಾವ ಕಾರಣಕ್ಕಾಗಿ ಹಿಂತಿರುಗಿದ್ದೀಯಾ ನನಗೆ ತಿಳಿದಿಲ್ಲ, ಆದರೆ ನನ್ನ ನಿನ್ನ ಸಂಬಂಧ ಅಂದೇ ಕೊನೆಗೊಂಡಿತ್ತು ಎನ್ನುತ್ತಾ ಬಾಗಿಲು ಹಾಕುವರು. ಹರ್ಷಿತಾಳ ತಾಯಿ ಕಣ್ಣೀರು ಸುರಿಸುತ್ತಾ ಬಾಗಿಲು ತೆರೆಯಿರಿ ಎಂದು ಎಷ್ಟೇ ಗೋಳಾಡಿದರೂ ಒಪ್ಪುವುದೇ ಇಲ್ಲ. ಕೊನೆಗೆ ಹರ್ಷಿತಾ ಬೇಸರದಿಂದಲೇ ಅಲ್ಲಿಂದ ಹಿಂತಿರುಗುವಳು. ಅದಾಗಲೇ ರಾತ್ರಿ ಹತ್ತು ಗಂಟೆಯಾಗಿತ್ತು. ರಾತ್ರಿ ಯಾರೋ ತನ್ನನ್ನು ಹಿಂಬಾಲಿಸುತ್ತಿದ್ದಾರೆ ಎಂದೆನಿಸಿ ಭಯಗೊಂಡು ಹರ್ಷಿತಾ ಸೀದಾ ಬಸ್ ಸ್ಟ್ಯಾಂಡಿಗೆ ಹೋಗಿ ಕುಳಿತುಕೊಳ್ಳುವಳು.
ಏನು ಮಾಡಬೇಕು, ಎತ್ತ ಸಾಗಬೇಕು ಎಂದು ಒಂದೂ ತಿಳಿಯದೆ ಅಲ್ಲಿಯೇ ಕುಳಿತು ಬೆಳಕು ಹರಿದಾಗ ತನ್ನ ಗೆಳತಿ ಕಾವ್ಯಾಳ ಮನೆಗೆ ತೆರಳುವಳು. ಆಗಲೂ ಕೂಡ ತನ್ನನ್ನು ಯಾರೋ ಹಿಂಬಾಲಿಸುವಂತೆ ತೋರುತ್ತಿತ್ತು. ಕಾವ್ಯ ಬಾಗಿಲು ತೆರೆದು ಲಗೇಜ್ ಸಮೇತ ನಿಂತಿದ್ದ ಹರ್ಷಿತಾಳನ್ನು ಕಂಡು ಅವಳ ಪೆಚ್ಚು ಮೊರೆ ನೋಡಿ ಎಲ್ಲವನ್ನೂ ಊಹಿಸಿಕೊಂಡಿದ್ದಳು. ನಂತರ ಒಳಕರೆದು ಹರ್ಷಿತಾಳಿಗೆ ತಿಂಡಿ ಮಾಡಿಕೊಟ್ಟು ಸ್ನಾನ ಮಾಡಿ ಫ್ರೆಶ್ ಆಗಿ ಬರಲು ತಿಳಿಸುವಳು. ಹರ್ಷಿತಾ ಎಲ್ಲ ಸಾವರಿಸಿಕೊಂಡ ನಂತರ ವಿಷಯವೇನೆಂದು ಕೇಳಿದಾಗ ನಡೆದ ವಿಷಯಗಳನ್ನು ಕಾವ್ಯಳೊಂದಿಗೆ ಹೇಳುವಳು. ಧ್ರುವನೊಂದಿಗೆ ನಾನು ಯಾವುದೇ ಕಾರಣಕ್ಕೂ ಜೀವನ ನಡೆಸೋದಿಲ್ಲ ಎಂದು ಹೇಳಿದಾಗ, ಓಹೋ ಸರಿಯಾಗಿದೆ ಕಣೆ, ಅಲ್ಲ ಹೀಗೆ ನೀವಿಬ್ಬರು ಕಚ್ಚಾಡಿಕೊಂಡು ಬೇರೆ ಆಗಿರಬೇಕು ಅಂತಾನ ನಾವು ನಿಮ್ಮ ವಿವಾಹಕ್ಕೆ ಸಹಾಯ ಮಾಡಿದ್ದು? ಪ್ರೀತಿಸಿ ವಿವಾಹವಾಗಿದ್ದರೆ ಇದೆಲ್ಲ ಕಾಮನ್ ಆಗಿರುತ್ತೆ ಹರ್ಷಿತಾ. ಅದನ್ನೆಲ್ಲ ಸಹಿಸಿಕೊಂಡು ಮುಂದಕ್ಕೆ ಹೋದರೆ ಜೀವನ ಸುಗಮ. ಈಗಾಗಲೇ ಧ್ರುವ ಅವನಿಗೆ ದೊರೆಯುವ ಸಣ್ಣ ವೇತನದಿಂದ ನಿನ್ನ ಖರ್ಚುಗಳನ್ನು ನೋಡಿ ನಿನ್ನ ಓದಿಗೂ ಸಹಾಯ ಮಾಡುತ್ತಿದ್ದಾನೆ. ಅದನ್ನೆಲ್ಲ ನೀನು ಅರ್ಥ ಮಾಡಿಕೊಳ್ಳದೆ ನಿನ್ನ ಇಷ್ಟದಂತೆ ಜೀವಿಸುತ್ತೀಯ. ಧ್ರುವ ಒಬ್ಬ ಒಳ್ಳೆಯ ಹುಡುಗ ಕಣೆ. ಇಂದಿನ ಕಾಲದಲ್ಲಿ ಅಂತಹ ಹುಡುಗರನ್ನು ದೊರೆಯಲು ನೀನು ಪುಣ್ಯ ಮಾಡಿದ್ದೀಯ. ನೀನೇ ತಿಳಿಸುವಂತೆ ಅವನಿಗೆ ಯಾವ ದುಶ್ಚಟಗಳಿಲ್ಲ. ವಿವಾಹಕ್ಕೆ ಮುಂಚೆ ಇದ್ದ ಪ್ರೀತಿ ಈಗ ಎಲ್ಲಿ ಹೋಯಿತು? ಜೀವನದಲ್ಲಿ ಕಷ್ಟ ಎಲ್ಲರಿಗೂ ಬರುತ್ತೆ. ಅದನ್ನೆಲ್ಲ ಸಹಿಸಿಕೊಂಡು ನಾವು ನಮ್ಮ ಗುರಿ ತಲುಪಬೇಕು. ಆದರೂ ನಿನಗೆ ಸ್ವಲ್ಪ ಸಹಿಸಿಕೊಂಡು ಹೋಗಬಹುದಿತ್ತಲ್ಲ ಹರ್ಷಿತಾ ಎಂದು ಸರಿಯಾಗಿ ಬುದ್ಧಿಮಾತು ಹೇಳುವಳು. ಮನೆ ಖರ್ಚು ನಿಭಾಯಿಸೋದು ಎಂದರೆ ಬರೀ ಅವನಿಗೆ ಮಾತ್ರವಲ್ಲ, ಇಂದಿನ ಕಾಲಘಟ್ಟದಲ್ಲಿ ನಿನಗೂ ಅದರಲ್ಲಿ ಪಾಲಿದೆ. ಆದ್ದರಿಂದ ಈಗಲೇ ನೀನು ಮನೆಗೆ ಹಿಂತಿರುಗಿ ಧ್ರುವನೊಂದಿಗೆ ಕ್ಷಮೆ ಕೇಳಿ ಜೀವನ ನಡೆಸಲು ಪ್ರಾರಂಭಿಸು ಎನ್ನುವಾಗ ಹರ್ಷಿತಾಳಿಗೆ ಧ್ರುವನ ಒಳ್ಳೆಯತನ ನೆನಪಾಗುವುದು. ನಂತರ ಸೀದಾ ಮನೆಗೆ ಬಂದು ಕ್ಷಮೆ ಕೇಳುವಳು. ಮಾರನೇ ದಿನ ಧ್ರುವ ಹೇಳಿದ ಗಾರ್ಮೆಂಟ್ನಲ್ಲಿ ಹರ್ಷಿತಾ ಕೆಲಸಕ್ಕೆ ಹೋಗಲು ಶುರು ಮಾಡುವಳು. ಕೆಲಸಕ್ಕೆ ಹೋಗುತ್ತಾ ತನ್ನ ವಿದ್ಯಾಭ್ಯಾಸವನ್ನು ಪೂರೈಸುವಳು. ವಿದ್ಯಾಭ್ಯಾಸ ಮುಗಿಯುತ್ತಿದ್ದಂತೆ ಹರ್ಷಿತಾಳಿಗೆ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ದೊರೆಯುತ್ತದೆ. ಇಬ್ಬರೂ ಸಂತೋಷಗೊಳ್ಳುವರು. ಅದೊಂದು ದಿನ ಭಾನುವಾರ ಹರ್ಷಿತಾ ಧ್ರುವ ಮನೆಯಲ್ಲಿರುವಾಗ ಹರ್ಷಿತಾಳ ತಂದೆ ತಾಯಿ ಇಬ್ಬರು ಮನೆಗೆ ಬರುವರು. ಧ್ರುವ ಮಾವನನ್ನು ಹೋಗಿ ಪ್ರೀತಿಯಿಂದ ಅಪ್ಪಿಕೊಂಡು ಒಳ ಕರೆಯುವನು.
ಹರ್ಷಿತಾ ಇದನ್ನೆಲ್ಲ ನೋಡಿ ಆಶ್ಚರ್ಯಗೊಳ್ಳುವಳು. ಆಗ ತಂದೆಯು, ನೀನು ಹೀಗೆ ಮುಂದುವರಿಯಲು ನಿನ್ನ ಗಂಡನೇ ಕಾರಣ. ನಾನು ಅತಿಯಾಗಿ ಮುದ್ದು ಮಾಡಿ ನೀನು ತುಂಬ ಸೋಮಾರಿಯಾಗಿದ್ದೆ. ಅವನೊಂದಿಗೆ ಪ್ರೀತಿಸಿ ಮನೆ ಬಿಟ್ಟು ಹೋದಾಗ ನಾನು ತುಂಬ ಕಣ್ಣೀರು ಸುರಿಸಿದ್ದೆ ಕೂಡ. ನಂತರ ಅವನು ನಮ್ಮ ಅಂಗಡಿಗೆ ಬಂದು ಮಾತನಾಡಿ ನನ್ನನ್ನು ಸಮಾಧಾನಪಡಿಸಿದಾಗ ನನ್ನ ಮಗಳಿಗೆ ಒಳ್ಳೆಯ ಗಂಡನೇ ದೊರೆತಿದ್ದಾನೆ ಎನ್ನಿಸಿತು. ಕಷ್ಟದಲ್ಲಿದ್ದರೂ ಅವನು ನನ್ನೊಂದಿಗೆ ಯಾವುದೇ ಸಹಾಯ ಪಡಲಿಲ್ಲ. ನಿನ್ನ ಸೋಮಾರಿತನವನ್ನು ಹೋಗಲಾಡಿಸಿ ಒಳ್ಳೆಯ ಕೆಲಸಕ್ಕೆ ಸೇರಿಸಬೇಕು ಎನ್ನುವುದೇ ಅವನ ಆಸೆಯಾಗಿತ್ತು. ಅದರಂತೆಯೇ ನೀನು ಅವನೊಂದಿಗೆ ಜಗಳ ಮಾಡಿಕೊಂಡು ಬಸ್ ಸ್ಟ್ಯಾಂಡಿನಲ್ಲಿ ಕುಳಿತಿದ್ದಾಗ ಕೂಡ ಅವನು ಮನೆಯಲ್ಲಿ ಕೂರದೆ ನಿನ್ನನ್ನು ಹಿಂಬಾಲಿಸುತ್ತಾ ನಿನಗೆ ಒಬ್ಬ ರಕ್ಷಕನಾಗಿದ್ದ. ಕೊನೆಗೂ ನಿನ್ನ ಗೆಳತಿಯ ಮಾತಿನಂತೆ ನೀನು ವಾಪಸ್ ಬಂದು ನಿನ್ನ ವಿದ್ಯಾಭ್ಯಾಸ ಮುಗಿಸಿ ಕೆಲಸ ದೊರೆತು ಇಂದು ಒಳ್ಳೆಯ ಮಟ್ಟಕ್ಕೆ ತಲುಪಿದ್ದೀಯ. ನನ್ನ ಜವಾಬ್ದಾರಿಯನ್ನು ಧ್ರುವ ಮಾಡಿದ್ದಾನೆ. ಆದ್ದರಿಂದ ನಾನು ನಡೆಸುತ್ತಿರುವ ಅಂಗಡಿಯನ್ನು ನಿಮ್ಮಿಬ್ಬರ ಹೆಸರಿಗೆ ಮಾಡಿದ್ದೇನೆ. ಇನ್ನು ಮುಂದೆ ಧ್ರುವ ಅಂಗಡಿಯನ್ನು ನಡೆಸುತ್ತಾನೆ. ನನಗೆ ಮೂರು ಮನೆಯ ಬಾಡಿಗೆಯ ವರಮಾನದಿಂದ ನಮ್ಮಿಬ್ಬರ ಖರ್ಚು ಕಳೆಯುತ್ತೆ. ನೀವಿಬ್ಬರೂ ಸಂತೋಷವಾಗಿ ಜೀವನ ನಡೆಸಿ ಎನ್ನುವಾಗ ಹರ್ಷಿತಾ ಸಂತೋಷಗೊಳ್ಳುವಳು. ನಾನು ಧ್ರುವನನ್ನು ಪ್ರೀತಿಸಿದ್ದಕ್ಕಿಂತ ಅವನು ನನಗೆ ಹೆಚ್ಚಿನ ಪ್ರೀತಿ. ಆತ ಬಡವನಾಗಿದ್ದರೂ ಪ್ರೀತಿಯಲ್ಲಿ ಎಂದೂ ಬಡತನ ತೋರಲಿಲ್ಲ. ಪ್ರೀತಿಯಲ್ಲಿ ಕಠೋರತೆ ಇರುತ್ತದೆ, ಆದರೆ ಅದನ್ನೆಲ್ಲ ಸಹಿಸಿಕೊಂಡು ಮುನ್ನುಗ್ಗಿದರೆ ಜೀವನ ಸುಮಧುರವಾಗಿರುತ್ತೆ ಎನ್ನುತ್ತಾ ಎಲ್ಲರೂ ಸಂತೋಷದಿಂದ ಸಿಹಿ ಅಡುಗೆ ಮಾಡಲು ಮುಂದಾಗುವರು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.